ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby Ideasಗೆ ಸ್ವಾಗತ. ಇವತ್ತೊಂದು ಔಷಧಿ ಸಸ್ಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿರೋದಾದರೆ ಇವಾಗೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೋಡಿ, ಇದನ್ನು ನೆಲಬೇವು ಅಂತ ಕರೀತಾರೆ. ಮಲೆನಾಡು ಕಡೆ ಎಲ್ಲ ಇದನ್ನು ಕಟುಕರಾಣಿ ಅಂತ ಕರೀತಾರೆ. ಕಹಿಯ ರಾಜ ಎಂದೇ ಪ್ರಸಿದ್ಧಿಯಾಗಿದೆ ಇದನ್ನು. ಇದನ್ನು ಮನೆ ಸುತ್ತಮುತ್ತ ಎಲ್ಲ ಬೆಳೆಸ್ಕೋಬೋದು. ಅಂದರೆ ಸ್ವಲ್ಪ ತಂಪು ಪ್ರದೇಶಗಳಲ್ಲಿ ಇದು ತುಂಬ ಹುಲಸಾಗಿ ಬೆಳೆಯುತ್ತೆ. ಇದರ ವೈಜ್ಞಾನಿಕ ಹೆಸರು ಆಂಡ್ರೋಗ್ರಾಫಿಸ್ ಪ್ಯಾನಿಕ್ಯುಲೇಟ್ ಅಂತ ಕರೀತಾರೆ. ಇದು ನೋಡಿ, ಸಣ್ಣ ಸಣ್ಣ ಹೂಗಳನ್ನು ಬಿಡುತ್ತೆ ಮತ್ತು ಮಧ್ಯಭಾಗದಲ್ಲಿ ನೇರಳೆ ಬಣ್ಣವನ್ನು ಹೊಂದಿರುತ್ತೆ. ಇದರ ಬೀಜಗಳಿಂದ ಮತ್ತು ಕಾಂಡದ ಭಾಗದಿಂದನೂ ಸಹ ಇದನ್ನು ಬೆಳೆಸ್ಕೋಬೋದು. ನಾವು ಮನೆ ಪಾಟ್ಗಳಲ್ಲಿ ಸಹ ಹಾಕ್ಕೋಬೋದು. ತುಂಬ ಔಷಧಿ ಗುಣಗಳನ್ನು ಹೊಂದಿರುವಂಥ ಸಸ್ಯ. ಇದರ ಔಷಧಿ ಗುಣಗಳನ್ನು ನಾವೀಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದಕ್ಕೆ ಮಧುಮೇಹ ನಿಯಂತ್ರಣಕ್ಕೆ ಇದನ್ನು ಬಳಸ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೆಲಬೇವಿನ ಎಲೆಗಳನ್ನು ಸಹ ತಿನ್ಬೋದು. ಇದರ ಸ್ವಲ್ಪ ಕಹಿಯಾಗಿರತ್ತಲ್ಲ, ಕಹಿ ಅನ್ನೋರಿಗೆ ಸ್ವಲ್ಪ ಕಷಾಯ ಮಾಡಿಕೊಂಡು ಸಹ ಕುಡಿದ್ರೆ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಕಡಿಮೆ ಆಗುತ್ತೆ. ಮತ್ತು ಜಂತು ಹುಳು ನಿವಾರಣೆಗೂ ಸಹ ಇದನ್ನು ಬಳಸ್ತಾರೆ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಇದರ ಕಷಾಯವನ್ನು ಒಂದು ಸ್ವಲ್ಪ, ಒಂದು ಕಾಲು ಲೋಟದಕ್ಕಿಂತ ಕಡಿಮೆ ಕುಡಿಬೇಕು. ಮತ್ತು ಚರ್ಮದ ಮೇಲಿನ ತುರಿಕೆ ಕಡಿಮೆ ಮಾಡೋದಕ್ಕೂ ಸಹ ಈ ನೆಲಬೇವು ಅಥವಾ ಕಟುಕರಾಣಿನ ಬಳಸ್ತಾರೆ. ಇದು ಆ್ಯಂಟಿ ಮೈಕ್ರೋಬಿಯಲ್ ಗುಣಗಳನ್ನು ಹೊಂದಿರೋದ್ರಿಂದ ಇದರ ತಾಜಾ ಎಲೆಗಳನ್ನು ನುಣುಪಾಗಿ ರುಬ್ಬಿ ನುಣ್ಣಗೆ ಮತ್ತು ಚರ್ಮದ ತುರಿಕೆಯ ಭಾಗಗಳಲ್ಲಿ ಹಚ್ಕೋಬೋದು. ಮತ್ತು ಇದರ ಎಲೆಗಳನ್ನು ಕೊಬ್ಬರಿ ಎಣ್ಣೆ ಜೊತೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸಿಬಿಟ್ಟು ಮತ್ತು ಚೆನ್ನಾಗಿ ಕುದಿಸಿ ಇಟ್ಕೊಂಡು ಹಚ್ಚೋದ್ರಿಂದನೂ ಸಹ ನಮಗೆ ಚರ್ಮದ ತುರಿಕೆ ಮತ್ತು ಚರ್ಮ ರೋಗಗಳೇನಾದ್ರು ಇದ್ದರೆ ಕಡಿಮೆ ಮಾಡ್ಕೋಬೋದು. ಮತ್ತು ಬಾಣಂತಿಯರಲ್ಲಿ ಎದೆ ಹಾಲನ್ನು ಹೆಚ್ಚಿಸಲು ಸಹ ಇದು ಸಹಾಯ ಮಾಡುತ್ತೆ. ಮತ್ತು ಮೇಯ್ನ್ ಅಂದರೆ ಬಾಯಿ ಹುಣ್ಣಿನ ಸಮಸ್ಯೆಗೆ ಇದು ತುಂಬಾ ರಾಮಬಾಣ ಆಗಿದೆ. ಬಾಯಿ ಹುಣ್ಣಿನ ಸಮಸ್ಯೆ ಇದ್ದವರು ನೆಲಬೇವಿನ ಕಾಂಡವನ್ನು ಮಜ್ಜಿಗೆಯಲ್ಲಿ ನೆನೆಸಿಟ್ಟು ಅದನ್ನು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿಟ್ಕೊಂಡು ಬಾಯಿ ಹುಣ್ಣಿನ ಸಮಸ್ಯೆ ಕಂಡು ಬಂದಲ್ಲಿ ಈ ಪುಡಿಯನ್ನು ತುಪ್ಪದಲ್ಲಿ ಹುರಿದುಕೊಂಡು ಅನ್ನದೊಂದಿಗೆ ಊಟ ಮಾಡ್ಬೋದು. ಮತ್ತು ಅರಿಗೆನ್ನೆ ಶೂಲೆ ಅಂತ ಇರತ್ತಲ್ಲ, ಅದಕ್ಕೂ ಸಹ ಇದು ರಾಮಬಾಣ. ನೆಲಬೇವಿನ ತೊಗಟೆ ಇರತ್ತಲ್ಲ, ಅದನ್ನು ಅಮೃತ ಬಳ್ಳಿಯ ತೊಗಟೆ ಅರಿಶಿನ ಪುಡಿ ಬೆರೆಸಿ ಈ ನೀರಿಗೆ ಚೆನ್ನಾಗಿ ಹಾಕಿ ಕುದಿಸಿ ದಿನಕ್ಕೆ 2 ಬಾರಿ ಆ ಕಷಾಯವನ್ನು ಸೇವಿಸೋದ್ರಿಂದ ಅರಿಗೆನ್ನೆ ಶೂಲೆಯನ್ನು ಕಡಿಮೆ ಮಾಡ್ಬೋದು. ಮತ್ತು ಅಜೀರ್ಣವನ್ನು ಸಹ ಇದು ಹೋಗಲಾಡಿಸುತ್ತೆ. ಇದಕ್ಕೂ ಸಹ ಕಷಾಯ ಮಾಡಿಕೊಂಡು ಕುಡಿಬೋದು. ಮತ್ತು ಏನಾದರೂ ಜಂತು ಅಂದರೆ ಜಂತು ಹುಳಕ್ಕಂತೂ ಆಯಿತು, ನಾನು ಮೊದಲೇ ಹೇಳಿದೆ. ಮತ್ತು ಇದು ವಿಷ ನಿವಾರಕವಾಗಿ ಸಹ ಆ್ಯಂಟಿಬಯೋಟಿಕ್ ಗುಣಗಳನ್ನು ಸಹ ಹೊಂದಿದೆ. ಹಾಗಾಗಿ ತಿಂಗಳಿಗೆ ಒಮ್ಮೆ ಆದರೂ ಹಸಿದ ಹೊಟ್ಟೆಯಲ್ಲಿ ಇದಕ್ಕೆ ಕಷಾಯವನ್ನು ಮಾಡಿಕೊಂಡು ಸ್ವಲ್ಪ ಉಪ್ಪು ನಿಂಬೆ ಹುಳಿ ಹಿಂಡಿಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಇಮ್ಯೂನ್ ಸಿಸ್ಟಮನ್ನು ಜಾಸ್ತಿ ಮಾಡ್ಕೋಬೋದು. ಮತ್ತು ಇದು ಆ್ಯಂಟಿಬಯೋಟಿಕ್ ಆಗಿಯೂ ಸಹ ಇದನ್ನು ಉಪಯೋಗಿಸ್ಕೋಬೋದು. ಮತ್ತು ಇದನ್ನು ಎಲೆಗಳನ್ನು ಚೆನ್ನಾಗಿ ಕುದಿಸ್ಕೊಂಡು ನೀರಿನಲ್ಲಿ ತಣ್ಣಗೆ ಮಾಡಿಕೊಂಡು ಗಾಯಗಳ ಮೇಲೆ ತೊಳೆಯೋದ್ರಿಂದ ಸಹ ಗಾಯಗಳ ನಿವಾರಣೆ ಆಗತ್ತೆ. ಮತ್ತು ಕಫ, ಶೀತ, ಗಂಟಲು ನೋವು ಇದಕ್ಕೆಲ್ಲ ಇದರಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ ಗುಣವು ಕೋಶಗಳನ್ನು ರಕ್ಷಿಸಲು ಮತ್ತು ಹೃದಯ ಸಂಬಂಧಿ ಸಮಸ್ಯೆಗಳನ್ನು ದೂರ ಇಡಿಸಲು ಮತ್ತು ಕ್ಯಾನ್ಸರ್ ರೋಗಿಗಳು ಸಹ ಇದನ್ನು ಸೇವಿಸ್ಬೋದು. ಮತ್ತು ಅಲರ್ಜಿ ಕಡಿಮೆ ಮಾಡಲು ಸಹ ಇದು ತುಂಬಾ ಸಹಕಾರಿಯಾಗಿದೆ. ಇದು ಒಂದೇ ಅಲ್ಲ, ಮತ್ತು ಇದನ್ನು ಮಲೆನಾಡು ಕಡೆ ಬೇರು ಹುಳದ ಸಮಸ್ಯೆ ಬರುತ್ತೆ ಅಡಿಕೆ ತೋಟಗಳಲ್ಲಿ. ಇದನ್ನು ಅಡಿಕೆ ತೋಟಗಳಲ್ಲಿ ಹೆಚ್ಚಾಗಿ ಬೆಳೆಸೋದ್ರಿಂದ ಬೇರು ಹುಳದ ಸಮಸ್ಯೆಯನ್ನು ಹೋಗಲಾಡಿಸ್ಬೋದು ಅಂತಲೂ ಸಹ ಹೇಳ್ತಾರೆ. ನೋಡಿ, ಈ ಸೊಪ್ಪನ್ನು ಸಿಕ್ಕಾಗ ಈ ರೀತಿ ನೀವು ಡ್ರೈ ಆಗಿ ಒಣಗಿಸಿ ಸಹ ಪುಡಿ ಮಾಡಿ ಇಟ್ಕೋಬೋದು. ಅಕಸ್ಮಾತ್ ನಿಮಗೆ ಸಿಗಲಿಲ್ಲ ಅಂದರೆ ನಿಮಗೆ ಅಮೆಝಾನ್ಗಳಲ್ಲಿಯೂ ಸಹ ಈ ರೀತಿ ಪೌಡರ್ ಸಿಗತ್ತೆ, ಅದನ್ನು ಸಹ ತಗೊಂಡು ಉಪಯೋಗಿಸ್ಕೋಬೋದು. ನೋಡೋದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಉಪಯೋಗ ಆಗತ್ತೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.